ರಾಜ್ಯದ ಮಾನವನ್ನ ಗುಜರಾತ್ನಲ್ಲಿ ಹರಾಜಿಗಿಟ್ಟ RTOರನ್ನ ಸಸ್ಪೆಂಡ್ ಮಾಡಲಾಗಿದೆ. ಕೋರಮಂಗಲ RTO Nisar ಅಹಮದ್ರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಕಾಸು ಕೊಟ್ರೆ ವಾಹನಗಳ ತಪಾಸಣೆಯೇ ಮಾಡದೆ ಕೊಡ್ತಾರೆ FC certificate, fitness certificate ಕೊಟ್ಬಿಡ್ತಾರೆ, ಚೆಕ್ಕೇ ಮಾಡದೆ. ತಪಾಸಣೆ ಇಲ್ಲದೆ ಗುಜರಾತ್, ಮಹಾರಾಷ್ಟ್ರದ ವಾಹನಗಳಿಗೆ FCಯನ್ನ ಕೊಟ್ಟಿರುವಂಥದ್ದು ಭ್ರಷ್ಟಾಚಾರ ಬಯಲಿಗೆ ಎಳೆದಿತ್ತು ಗುಜರಾತ್ನ ಅಧಿಕಾರಿಗಳ ತಂಡ. ಇದರಿಂದ ಕರ್ನಾಟಕಕ್ಕೂ ಕೂಡ ಭಾರೀ ಮುಜುಗರ ಎದುರಾಗಿತ್ತು. ಈ ಹಿನ್ನೆಲೆ RTOರನ್ನ ಅಮಾನತುಗೊಳಿಸಿದೆ ಸಾರಿಗೆ ಇಲಾಖೆ. ಇದರಿಂದ ಕೋಟಿ ಕೋಟಿ ನಷ್ಟವಾಗುವುದರ ಜೊತೆಗೆ ಅಕ್ರಮವಾಗಿ ಈ ರೀತಿಯಾದಂತಹ ಕೆಲಸವನ್ನ ಮಾಡಿಕೊಂಡಿದ್ರು. ಇದರಿಂದ ಬಹಳಷ್ಟು ಮುಜುಗರಕ್ಕೆ ಒಳಗಾದಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಗಮನಿಸೋದಾದ್ರೆ ಇಷ್ಟು ವರ್ಷ ಅಂತ ಲಿಮಿಟೆಡ್ ಇರುತ್ತೆ ಕೆಲವೊಂದು ವಾಹನಗಳಿಗೆ. ತದಾದ ನಂತರದಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನ ಕೊಡೋದಕ್ಕೆ, ಚೆನ್ನಾಗಿರೋ ಗಾಡಿಗಳಿಗೆ ಕೊಡೋದಕ್ಕೆ ಹಿಂದೇಟು ಹಾಕುವಂತಹ ಈ ಸಂದರ್ಭಗಳಲ್ಲಿ ಕೋರಮಂಗಲ RTO Nisar Ahmed ಈ ರೀತಿಯಾಗಿ ತಪಾಸಣೆಯೇ ಮಾಡದೆ ಸರ್ಟಿಫಿಕೇಟ್ಗಳನ್ನ ಕೊಟ್ಬಿಡ್ತಾ ಇದ್ರು. ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ಒಂದು ಕಡೆ ರಾಜ್ಯಕ್ಕೂ ಕೂಡ ಬಹಳಷ್ಟು ಮುಜುಗರ ಆಯಿತು ಇದರಿಂದಾಗಿ. ಹೀಗಾಗಿ ಕೋರಮಂಗಲದ RTO ಅಧಿಕಾರಿ ನಿಸಾರ್ ಅಹಮದ್ರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಕಾಸು ಕೊಟ್ರೆ ವಾಹನ ತಪಾಸಣೆ ಮಾಡೋದೇ ಬೇಕಾಗಿಲ್ಲ, ಅದಕ್ಕೆ ಅಂತ ಒಂದಷ್ಟು ಏಜೆಂಟ್ಸ್ಗಳಿರ್ತಾರೆ, ಎಲ್ಲವೂ ಕೂಡ ಈಸಿಯಾಗಿ ನಡೆದು ಹೋಗ್ತಾ ಇತ್ತು. ಹಾಗಾಗಿ ಅಮಾನತು ಮಾಡಿ ಸದ್ಯಕ್ಕೆ ತಕ್ಕ ಶಾಸ್ತಿಯನ್ನ ಕೊಡಲಾಗಿದೆ. ತಪಾಸಣೆಯೇ ಇಲ್ಲದೆ ಗುಜರಾತ್, ಮಹಾರಾಷ್ಟ್ರದ ವಾಹನಗಳಿಗೆ FCಯನ್ನ ಕೊಡಲಾಗ್ತಾ ಇತ್ತು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುಜರಾತ್ನ ಅಧಿಕಾರಿಗಳು ಈ ಒಂದು ಬೃಹತ್ ಭ್ರಷ್ಟಾಚಾರವನ್ನ ಬಯಲಿಗೆಳುವಂತಹ ಕೆಲಸ ಮಾಡಿತ್ತು. ಇದರಿಂದ ಸದ್ಯಕ್ಕೆ ಈ ಹಿನ್ನೆಲೆ RTOರನ್ನ ಅಮಾನತುಗೊಳಿಸಿದೆ ಸಾರಿಗೆ ಇಲಾಖೆ. ಒಂದು ಕ್ಷಣ ನಾವೇ ನಮ್ಮ ಗಾಡಿಗಳಿಗೆ FC ಮಾಡಿಸ್ಬೇಕು ಅಂದ್ರೆ ಒಂದಷ್ಟು ವರ್ಷಗಳ ಕಳೆದ ನಂತರ ಭಾರಿನೇ ಹರಸಾಹಸ ಪಡಬೇಕಾಗತ್ತೆ. ಅಂಥದ್ರಲ್ಲಿ ಮುಗ್ದೋಗಿ ಆಯಸ್ಸೇ ಮುಗ್ದೋಗಿರುವಂತಹ ಗಾಡಿಗಳಿಗೆ ಈ ರೀತಿ ಮಾಡೋದು ಎಷ್ಟು ಸರಿ ಅನ್ನೋದು ಸದ್ಯಕ್ಕಿರುವಂತಹ ಯಕ್ಷ ಪ್ರಶ್ನೆ.